Maruti Suzuki eight hundred. Hi friends, good morning. This is Shashi from Davanagere. Welcome to my YouTube channel D V G Shashi. So ಇವತ್ತು ನಿಮಗೆ ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ ಬಗ್ಗೆ ಒಂದು ಅಪ್ಡೇಟ್ ಕೊಡೋಣ ಅಂತ ಬಂದಿದ್ದೀನಿ. ಇನ್ಸ್ಟಾಗ್ರಾಮಲ್ಲಿ ಎಲ್ಲರೂ ಮೆಸೇಜ್ ಮಾಡ್ತಾಯಿದ್ರು, ಬ್ರೋ ದಾವಣಗೆರೆ ಹಿಂದೂ ಗಣಪತಿ ಬಗ್ಗೆ ವಾರಕ್ಕೆ ಒಂದಾದ್ರು ನೀವು ಅಪ್ಡೇಟ್ ಕೊಡಲೇಬೇಕು, ಕೊಡಿ ಅಂತಲ್ಲ ಕೊಡಲೇಬೇಕು ಬ್ರೋ ಅಂತೇಳಿ
ಅಣ್ಣ ದಾವಣಗೆರೆ ಈಗ ಇವತ್ತು ಹೋಗಿ ನೋಡೋಣ. ನಾಳೆ ಎಷ್ಟನೇ ತಾರೀಕಪ್ಪ ಅಂತಂದ್ರೆ ನಾಳೆ ಗುರುವಾರ ತೋರ್ಸೋಣ. ಪ್ಲೀಸ್ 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 ಅಭಿಮಾನಿನ ಅಭಿಮಾನಿ.
ಹುಡುಗರೆಲ್ಲ ಮೆಸೇಜ್ ಮಾಡ್ತಾಯಿದ್ರು. ಸರಿ, ಸಬ್ಸ್ಕ್ರೈಬರ್ ಫ್ರೆಂಡ್ಸು, ಸೊ ಅವ್ರ ಮಾತಿ ಬೆಲೆ ಕೊಡದೇ ಇದ್ದರೆ ಸರಿ ಅನ್ಸಲ್ಲ ಅಂತೇಳಿ ಹಾಗೆ ಸಿಟಿ ಹೋಗ್ತಾ ಇದ್ದೆ. ಅಲ್ಲಿಗೆ ರೇಷನ್ ತರೋದಿತ್ತಲ್ಲ, ಸೊ ಅಕ್ಕಿ ತೊಗೊಂಬರೋದಿತ್ತು. ಸೊ ಹಾಗೆ ಹೋಗ್ತಾ ಇದ್ನಲ್ಲ, ಸೊ ಆನ್ the way ಹಾಗೆ ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿದು ಒಂದು ವಿಡಿಯೋ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಸೊ ವಿಡಿಯೋನ ಯಾರ್ಯಾರು ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ರೆ ಮಿಸ್ ಮಿಸ್ ಮಾಡದೆ ಫಾಲೋ ಮಾಡ್ಕೊಂಬಿಡಿ. ಹಾಗೆ ಯೂಟ್ಯೂಬಲ್ಲಿ ನೋಡ್ತಿದ್ರೆ ಸೊ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಯಾರ್ಯಾರು ನೋಡ್ತಿದ್ರೆ ಫಾಲೋ ಮಾಡ್ರಪ್ಪ. ಆದಷ್ಟು ಬೇಗ ಅಂದರೆ ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ ಮುಗಿಯೋದ್ರೊಳಗಡೆಗೆ ಟ್ವೆಂಟಿ ಕೆ ಆಗ್ಬೋದು ಅಂತ ಎಕ್ಸ್ಪೆಕ್ಟೇಷನ್ ಇದೆ ಅಂದ್ಕೊಂಡಿದ್ದೀನಿ. ಸೊ ಆದಷ್ಟು ಬೇಗ ಒಂದು ಟ್ವೆಂಟಿ ಕೆ ಮುಟ್ಸ್ಬಿಡೋಣ. ನಿಮ್ಮ ಪ್ರೀತಿ ಸಹಕಾರ ಇರಲಿ. ಕಂಡಿದ್ದಿಲ್ಲ, ಒಂದೂವರೆ ಎರಡು ಸಾವಿರ ಇದ್ದವನು ಒಂದೇ ತಿಂಗಳಲ್ಲಿ ಹನ್ನೊಂದು ಸಾವಿರಕ್ಕೆ ಬಂದಿದ್ದೀನಿ ಇವಾಗ. ಸೊ ಬನ್ನಿ, ಫಸ್ಟ್ ಪೆಟ್ರೋಲ್ ಹಾಕ್ಸೋ ಆಮೇಲೆ ಸಿಗ್ತೀನಿ. ಇನ್ನೊಂದು ಏನಪ್ಪ ಹಿಸ್ಟ್ರಿ ಅಂದರೆ, ನಮ್ಮ ಡಿಸ್ಕವರ್ ಒನ್ ಟ್ವೆಂಟಿ ಫೈವ್ದು ತಗೊಂಡಾಗಿಂದ ಇಲ್ಲಿ ತನಕ ಫುಲ್ ಟ್ಯಾಂಕ್ ಪೆಟ್ರೋಲ್ ಮಾಡಿಸಿರೋದು ಭಾಳ ರೇರ್, ಅಂದರೆ ಭಾಳ ರೇರು, ಭಾಳ ಕಮ್ಮಿ. ತಗೊಂಡು ಇಲ್ಲಿಗೆ ಹತ್ತು ವರ್ಷ ಆಗಿ ಬಂತು ಮಿನಿಮಮ್ಮು. ಒಂದು ಹಬ್ಬಬ್ಬ ಅಂದ್ರೆ ಒಂದು ನಾಲ್ಕರಿಂದ ಐದು ಸರಿ ಮಾಡಿಸಿರ್ಬೋದು ಅಷ್ಟೇ. ಅದನ್ನು ಬಿಟ್ಟರೆ ನಮ್ಮ ಗಾಡಿಗೆ ಯಾವಾಗಲೇ ಪೆಟ್ರೋಲ್ ಹಾಕ್ಸಿದ್ರು ನೂರ ಎಂಬತ್ತು ರೂಪಾಯಿ ಬಿಟ್ಟರೆ ಜಾಸ್ತಿ ಹಾಕ್ಸಲ್ಲ. ಅದು ಮುಂಚೆಯಿಂದ ರೂಢಿ ಆಗ್ಬಿಟ್ಟಿದೆ. ಸೊ ಬನ್ನಿ, ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ ಬಗ್ಗೆ ಮಾತಾಡೋಣ. ಹಾಗೆ ಈ ವಿಡಿಯೋನ ನಾನು ಮಾಡ್ತಾ ಇರೋದು ಎಂಟನೇ ತಾರೀಕು ಗುರುವಾರ. ಈ ವಿಡಿಯೋನ ನೀವು ಬೆಳಗ್ಗೆ ನೋಡ್ತಾ ಇರ್ತೀರ, ಒಂಬತ್ತನೇ ತಾರೀಕು ಶುಕ್ರವಾರ ಬೆಳಗ್ಗೆ ನೋಡ್ತಾ ಇರ್ತೀರ. ಒಂದು ಮೆಸೇಜು ಎಲ್ಲರಲ್ಲಿ ಕೇಳ್ಕೊತೀನಿ ಒಂದು ಮಾತು. ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಫೇಸ್ಬುಕ್ಕಲ್ಲಾಗಿರ್ಬೋದು, ಯೂಟ್ಯೂಬಲ್ಲಾಗಿರ್ಬೋದು, ದಯವಿಟ್ಟು ನಿಮ್ಮೂರ ಹೆಸರನ್ನ ಹಾರ್ಟ್ ಹಾಕಿ. ನಿಮ್ಮ ನಿಮ್ಮೂರು ದುರ್ಗ ಇರ್ಬೋದು, ಶಿವಮೊಗ್ಗ ಇರ್ಬೋದು, ಹೊನ್ನಳ್ಳಿ, ಚನ್ನಗಿರಿ, ಸೊ ಯಾ ಭರಮಸಾಗರ, ಯಾವುದೇ ಊರಾಗಿರ್ಬೋದು. ಸೊ ನಿಮ್ಮೂರ ಹೆಸರು ಬೇಕಾ ಹಾಕಿ ಹಾರ್ಟ್ ಹಾಕಿ, ಖುಷಿ ಆಗುತ್ತೆ. ಅದರಲ್ಲಿ ಏನು ತಪ್ಪಿಲ್ಲ. ನಿಮ್ಮೂರ ಹೆಸರು ಹಾಕಿ ಹಾರ್ಟ್ ಹಾಕೋದ್ರಲ್ಲಿ ಏನು ತಪ್ಪಿಲ್ಲ. ಬಟ್ ಬೇರೆ ಬೇರೆ ಥರ ಮೆಸೇಜ್ ಮಾಡ್ತೀರಲ್ಲ, ಸೊ ಇವಾಗ ಹೇಳ್ಬಿಡ್ತೀನಿ, ನೀವು ಅಪ್ಪಿ ತಪ್ಪಿ ಏನಾದರೂ ನಿಮ್ಮೂರ ಹೆಸರು ಹಾಕಿ ಹಾರ್ಟ್ ಹಾಕೋದು ಬಿಟ್ಟು ಬೇರೆ ಏನಾದರೂ ಮಾಡಿದರೆ ಆ ಮೆಸೇಜ್ನ ಅದು ಯಾರೇ ಮಾಡಿರ್ಬೋದು, ಇನ್ಮೇಲೆ ಅಂಥವ್ರಿಗೆ ರಿಪ್ಲೈ ಮಾಡಬಾರ್ದು ಅಂತ ಡಿಸೈಡ್ ಮಾಡಿದ್ದೀನಿ. ನೀವೇನೇ ಮಾಡಿ ಅಂಥವ್ರಿಗೆ ಯಾರಿಗೂ ರಿಪ್ಲೈ ಮಾಡಲ್ಲ, ಆ ಮೆಸೇಜ್ನ ಡಿಲೀಟ್ ಮಾಡ್ತೀನಿ ಅಷ್ಟೇ. ಸೊ ಹೈಡು ಮಾಡಲ್ಲ, ಡಿಲೀಟ್ ಮಾಡ್ತಾ ಇರ್ತೀನಿ. ಸೊ ಪದೇ ಪದೇ ಅದೇ ಥರ ಮಾಡ್ತಾಯಿದ್ರು ಅಂದರೆ ಅವ್ರನ್ನ ಬ್ಲಾಕ್ ಮಾಡ್ಬಿಡ್ತೀನಿ ಅಕೌಂಟಿಂದ ಅಷ್ಟೇ.
ಅರ್ಥ ಆಯಿತು ಅನಿಸುತ್ತೆ.
ಒಳಜಗಳಗಳು ಎಲ್ಲ ಬೇಡ, ಆದರೆ ಖುಷಿಯಿಂದ ಸಪೋರ್ಟ್ ಮಾಡಿ. ಇಲ್ಲಿ ಎಲ್ಲರೂ ಮಾಡ್ತಾ ಇರೋದು ಗಣಪತಿ ಹಬ್ಬನೇ. ಇಲ್ಲಿ ನಮ್ದು ಹೆಚ್ಚು ನಿಮ್ದು ಹೆಚ್ಚು, ನಮ್ದು ಹಂಗೆ ನಮ್ದು ಹಿಂಗೆ ಅನ್ನೋ ಮಾತೇ ಇಲ್ಲ. ಎಲ್ಲರೂ ಅವ್ರವ್ರ ಖುಷಿಗೆ ಅವ್ರವ್ರ ಊರಲ್ಲಿ ಮಾಡ್ತಾ ಇರ್ತಾರೆ, ಅದಕ್ಕೆ ಸಪೋರ್ಟ್ ಮಾಡೋಣ ಅಷ್ಟೇ. ಮೂರು ನಮ್ಮ ಹೆಮ್ಮೆ ಅಷ್ಟೇ. ಬನ್ನಿ, ನಮ್ಮ ದಾವಣಗೆರೆ ಹಿಂದೂ ಗಣಪತಿ ಇರೋ ಜಾಗದ ಹತ್ರ ಬರ್ತಾ ಇದ್ದೀನಿ. ಇದೇ ಲೈನು ಇನ್ಮೇಲೆ ಯಾವಾಗ ಇವಾಗ ನೋಡ್ತಾನೇ ಇರ್ತೀರ ಈ ಲೈನು.
ಇವತ್ತಾದರೆ ಏನಾದರೂ ಸ್ವಲ್ಪ ಕೆಲಸ ನಡೆದಿದೆನಾ ಹೇಗೆ? ಎಸ್, ಪರವಾಗಿಲ್ಲ, ಸ್ವಲ್ಪ ಕೆಲಸ ನಡೀತಾ ಇದೆ. ಒಂದು ದಾವಣಗೆರೆ ಹುಡ್ರದ್ದು ಏನಪ್ಪ ಖುಷಿ ಅಂದರೆ ಮುಲಾಜಿಲ್ಲಂಗೆ ಹೇಳ್ಬಿಡ್ತಾರೆ, ಮಾಡಿದ್ರು ವಾರಕ್ಕೊಂದು ಅಂತೇಳಿ, ಒಂಥರ ಖುಷಿ ಆಗುತ್ತೆ. ಇವತ್ತು ಗುರುವಾರ ಎಂಟನೇ ತಾರೀಕು. ಇವತ್ತು ಇಷ್ಟೇ ಕೆಲಸ ನಡೀತಾ ಇದೆ. ಹಿಂದ್ಗಡೆ ಎಲ್ಲ ಟ್ಯಾಕ್ಟ್ರಿಗೆ ಬಂದಿದೆ, ಲೋಡೆಲ್ಲ ಇದ್ದಾವೆ. ಹಾಗೆ ಅಧ್ಯಕ್ಷರು ಇದ್ದಾರೆ. ಎಲ್ಲರೂ ಕೇಳ್ತಾ ಇದ್ರಿ, ಬ್ರೋ ನೀವು ವಾರಕ್ಕೊಂದು ಮಾಡಲೇಬೇಕು ಮಾಡಲೇಬೇಕು ಅಂತೇಳಿ. ಸೊ ಇನ್ಮೇಲೆ ಆದಷ್ಟು ಟ್ರೈ ಮಾಡ್ತೀನಿ ವಾರಕ್ಕೊಂದು ವಿಡಿಯೋನ ಅಪ್ಲೋಡ್ ಮಾಡೋದಕ್ಕೆ. ಸೊ ಇಲ್ಲೆಲ್ಲ ಏನು ಗೊತ್ತಾ, ಮುಂಚೆನೇ ಕರೆಕ್ಟಾಗಿ ಅಳತೆ ಮಾಡ್ಕೊಂಡಿದ್ದಾರೆ. ಸುಮ್ಮನೆ ಹೆಂಗೆ ಬೇಕಂಗೆ ಮಾಡಿದ್ರೆ ಮಾಡೋಕ್ಕೆ ಬರೋಲ್ಲ, ಕರೆಕ್ಟಾಗಿ ಅಳತೆ ತಗೊಂಡು ಬಟ್ ನೋಡ್ರಿ ಇಲ್ಲೆಲ್ಲ ಹಾಕಿದ್ದಾರೆ. ಸೊ ಯಾವ್ಯಾವ ಥರ ಬರಬೇಕು ಏನು ಎಲ್ಲ ಅಳತೆ ತಗೊಂಡು, ಎಷ್ಟು ಗುಂಡಿ ನೋಡ್ರಿ, ಎಷ್ಟು ಬೋವು ಇದು ಮೋಷನ್ ಎಸ್ಬಿಟ್ಟು ಇದು ಒಳಗಡೆ ಬರುತ್ತೆ, ಇದು ಎಸ್ ಇದು ಒಳಗಡೆ ಬರುತ್ತೆ ಈ ಥರ. ಅದು ಎಂಟ್ರೆನ್ಸ್ ಏನೋಪ್ಪ ಈ ಥರ ಶೇಪಲ್ಲಿ ಬಂದಿದೆ. ಈ ಥರ ಶೇಪಲ್ಲಿ ಬಂದು ಇದು ಕಾಶಿ ವಿಶ್ವನಾಥ ಟೆಂಪಲ್ ಮಾದರಿ ಬರ್ತಾ ಇದೆ. ಸೊ ಅದ್ಭುತವಾಗಿರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಅನ್ಕೊಳೋದೇನು ಅದ್ಭುತವಾಗಿ ಇದ್ದೇ ಇರುತ್ತೆ ಪಕ್ಕ, ಅದರಲ್ಲಿ ದೂಸರ ಮಾತೇ ಇಲ್ಲ. ಯಾಕಂದರೆ ಪ್ರತಿ ವರ್ಷ ಒಂದೊಂದು ಜ್ಯೋತಿರ್ಲಿಂಗಗಳನ್ನ ನಮ್ಮ ದಾವಣಗೆರೆಯಲ್ಲಿ ಪ್ರತಿಷ್ಠಾಪನೆ ಮಾಡ್ತಿದ್ದಾರೆ ನಮ್ಮ ಅಧ್ಯಕ್ಷರು ಜೊಳ್ಳಿ ಗುರುಗಳು. ಸೊ ಖುಷಿ ಆಗುತ್ತೆ ಈ ಥರ ಏನಾದರೂ ಒಂದು ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು ಏನಾದ್ರು ಮಾಡ್ತಾರಲ್ಲ, ಸೊ ಸಖತ್ತಾಗಿರುತ್ತೆ. ಎಲ್ಲ ಕಡೆಗೂ ಒಂದೊಂದು ಕಾನ್ಸೆಪ್ಟ್ ಇದ್ದೇ ಇರುತ್ತೆ, ಇಲ್ಲ ಅಂತಲ್ಲ. ಸೊ ನನ್ನ ಮಟ್ಟಿಗೆ ಎಂಟ್ರೆನ್ಸ್ ಇಲ್ಲಿ ಬರುತ್ತೆ ನೋಡ್ರಿ, ಇಲ್ಲಿ ಹಾಕಿದಾರಲ್ಲ. ಸೊ ಈ ಶೇಪು ಇದು ಈ ಶೇಪಲ್ಲಿ ಬರುತ್ತೆ. ಸೊ ಏನೋ ರೆಡಿ ಮಾಡ್ತಾಯಿದ್ದಾರೆ ಗೊತ್ತಿಲ್ಲ. ಇನ್ಮೇಲೆ ಅಪ್ಡೇಟ್ ಡೈಲಿ ಬರ್ತಾ ಇರುತ್ತೆ, ಡೈಲಿ ಅಲ್ಲ ಇನ್ಮೇಲೆ ಅಪ್ಡೇಟ್ಗಳು ಬರ್ತಾ ಇರ್ತಾವಲ್ಲ, ಸೊ ಗೊತ್ತಾಗ್ತಾ ಇರುತ್ತೆ. ನೋಡ್ಕೊಂಬಿಡ್ರಪ್ಪ ನಮ್ಮ ದಾವಣಗೆರೆಯವರು, ದಾವಣಗೆರೆ ಅಕ್ಕಪಕ್ಕ ಯಾರ್ಯಾರು ಇದ್ದಾರೆ, ಎಲ್ಲೆಲ್ಲಿಂದ ಯಾರ್ಯಾರು ನೋಡ್ತಿದ್ರೆ ಎಲ್ಲರಿಗೂ ನಮ್ಮ ದಾವಣಗೆರೆಯಲ್ಲಿ ಎಂಟನೇ ತಾರೀಕು ಗುರುವಾರ ಈ ಅಪ್ಡೇಟ್ ಇದೆ. ಈ ವಿಡಿಯೋ ನೀವು ನೆಕ್ಸ್ಟ್ ನಾಳೆನೇ ನೋಡ್ತಾ ಇರ್ತೀರ. ಸೊ ಸಣ್ಣ ಪುಟ್ಟ ಏನಾದರೂ ತಪ್ಪುಗಳಾಗಿದ್ದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಮೆಜರ್ಮೆಂಟ್ ಎಲ್ಲೊಬ್ಬರು ಮೇಸ್ತ್ರಿ ಅವರು, ಸೊ ಇದನ್ನೆಲ್ಲ ಮೇಂಟೈನ್ ಮಾಡ್ತಿರೋದು ಅವರು. ಇವರೆಲ್ಲ ಕಲ್ಕತ್ತಾದಿಂದ ಬಂದಿರೋದು, ಕೆಲಸಗಾರರೆಲ್ಲರೂ ಕಲ್ಕತ್ತಾದಿಂದ ಬಂದು. ಸೊ ನೋಡಿರಿ ಒಂದೊಂದು ಅಡಿನೂ ಒಂದೊಂದು ಇಂಚನ್ನು ಲೆಕ್ಕ ಹಿಡ್ಕೊಂಡು ಕರೆಕ್ಟಾಗಿ ಇದು ಮಾಡ್ಬೇಕು, ಸುಮ್ಮನೆ ಮಾಡಿದೆ ಅಂತ ಮಾಡೋಂಗಿಲ್ಲ. ಹಂಗಾಗಿ ಅಣ್ಣರೆಲ್ಲ ನಿಂತ್ಕೊಂಡು ಕೆಲಸ ಮಾಡಿಸ್ತಾ ಇದ್ದಾರೆ. ಸದಾ ಅಣ್ಣರಿಗೆ ಇನ್ನು ಒಂದೊಂದೂವರೆ ತಿಂಗಳು ಫುಲ್ ಬ್ಯುಸಿ ಅವರು. ಏನೆಲ್ಲಪ್ಪ ಬರೋದು ಗಣಪತಿ ಅಂತ ನನಗೆ ಕನ್ಫ್ಯೂಸ್ ಆಗ್ತೈತಿ, ಗೊತ್ತಾಗ್ತಿಲ್ಲ. ಅಂದರೆ ಸುಮ್ಮನೆ ಅಲ್ಲ, ಎಷ್ಟು ಇದನ್ನು ಮಾಡ್ತೀವಿ ಅಂದರೆ ಸಣ್ಣ ಸ ಒಂದೊಂದು ಅಡಿನೂ ಕರೆಕ್ಟಾಗಿ ಮೆಜರ್ಮೆಂಟ್ ಆಗಬೇಕು, ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಭಾಳ ಕಷ್ಟ. ಸೊ ಎಲ್ಲ ಸುಸೂತ್ರವಾಗಿ ಇಲ್ಲೇ ಅಂತಲ್ಲ, ಸೊ ಎಲ್ಲೆಲ್ಲಿ ಯಾರ್ಯಾರು ಗಣಪತಿನ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರಾಗಿರ್ಬೋದು, ಸೊ ಯಾರೇ ಗಣಪತಿ ಇರಲಿ, ಸೊ ಯಾವುದೇ ರೀತಿ ವಿಘ್ನ ಆಗದಂಗೆ ಎಲ್ಲ ಸುಸೂತ್ರವಾಗಿ ಎಲ್ಲ ಖುಷಿ ಖುಷಿಯಿಂದ ಆರಾಮಾಗಾದರೆ ಅಷ್ಟೇ ಖುಷಿ ಎಲ್ಲರಿಗೂ. ಸೊ ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇನ್ಮೇಲೆ ವಾರಕ್ಕೊಂದು ವಿಡಿಯೋನ ಅಪ್ಡೇಟ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಅಷ್ಟು ಬೇಗ ಇನ್ನೊಂದು ವಿಡಿಯೋದಲ್ಲಿ ಸಿಗೋದ್ರಲ್ಲ ಮತ್ತೆ ಸಿಗ್ತೀನಿ. So thanks for watching, bye bye, take care. ಇದು ನಮ್ಮ ದಾವಣಗೆರೆ.